ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇಷ್ಟು ಜನಸಂಖ್ಯೆಯನ್ನ ಸರ್ವೆ ಮಾಡಿ ಇವ್ರಿಗೆ ಮೀಸಲಾತಿಯನ್ನ ನಿಗದಿಪಡಿಸಿ ವರದಿಯನ್ನ ಸಲ್ಲಿಸಿದ್ದಾರೆ, ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಇದರಲ್ಲಿ ಐದು ಕ್ಯಾಟಗರಿ ಅಂತ ನಾನು ಹೇಳಿದೆ. ಮೊದಲನೇದು ಎ ಕ್ಯಾಟಗರಿ, ಇವರನ್ನ ಅತಿ ಹಿಂದುಳಿದ ಜಾತಿಗಳು ಅಂತ ಗುರುತಿಸಿದ್ದಾರೆ. ಈ ಅತಿ ಹಿಂದುಳಿದ ಜಾತಿಗಳು ಐವತ್ತೊಂಬತ್ತು ಗುರುತಿಸಿದ್ದಾರೆ. ಇವರನ್ನ ಅಲೆ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜಾತಿಗಳು ಅಂತಲೂ ಕೂಡ ಕರೀತಾರೆ. ಇವರ ಒಟ್ಟು ಜನಸಂಖ್ಯೆ ಎಷ್ಟಿದೆ ಅಂದ್ರೆ ಐದು ಲಕ್ಷದ ಇಪ್ಪತ್ತೆರಡು ಸಾವಿರದ ತೊಂಬತ್ತೊಂಬತ್ತಿದೆ. ಇವ್ರಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ನಿಗದಿಪಡಿಸಿದ್ದಾರೆ. ಎರಡನೇ ಕ್ಯಾಟಗರಿ ಬಿ. ಈ ಬಿ ಏನು ಅಂತಂದ್ರೆ ಹೆಚ್ಚು ಹಿಂದುಳಿದವರು, ಹೆಚ್ಚು ಹಿಂದುಳಿದ ಜಾತಿಗಳು, ಮೋಸ್ಟ್ ಬ್ಯಾಕ್ವರ್ಡ್ ಕಮ್ಯುನಿಟೀಸ್. ಈ more backward, first one is most backward, second one is more backward, ಹೆಚ್ಚು ಹಿಂದುಳಿದ ಜಾತಿಗಳು. ಇವ್ರು ಯಾರು ಅಂದ್ರೆ ಮಾದಿಗ ಸಂಬಂಧಿತ ಜಾತಿಗಳು. ಈ ಜಾತಿಗಳು ಹದಿನೆಂಟಿದೆ. ಈ ಹದಿನೆಂಟು ಜಾತಿಗಳ ಜನಸಂಖ್ಯೆ ಎಷ್ಟಿದೆ ಅಂತಂದ್ರೆ ಮೂವತ್ತಾರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತಾರು. ಇವ್ರಿಗೆ ಆರು ಪರ್ಸೆಂಟ್ ಮೀಸಲಾತಿಯನ್ನ ನಿಗದಿಪಡಿಸಲಾಗಿದೆ. ಸಿ ಕ್ಯಾಟಗರಿ, ಇವರನ್ನ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಅಂತ ಕರೆದಿದ್ದಾರೆ, ಹಿಂದುಳಿದ ಜಾತಿಗಳು. ಇವ್ರು ಯಾರು ಅಂದ್ರೆ ಹೊಲೆಯ ಮತ್ತು ಹೊಲೆಯ ಸಂಬಂಧಿತ ಜಾತಿಗಳು, ಹದಿನೇಳು ಜಾತಿಗಳಿದೆ. ಇವರು ಇವರ ಜನಸಂಖ್ಯೆ ಎಷ್ಟಿದೆ ಅಂದ್ರೆ ಮೂವತ್ತು ಲಕ್ಷದ ಎಂಟು ಸಾವಿರದ ಆರುನೂರ ಮೂವತ್ಮೂರು. ಸೊ ಇವರಿಗೆ ಮೀಸಲಾತಿ ನಿಗದಿಪಡಿಸಿರೋದು ಎಷ್ಟು ಅಂದ್ರೆ ಐದು, ಶೇಕಡ ಐದು. ಇನ್ನು ಡಿ ಗುಂಪು ಅಥವಾ ಡಿ ಕ್ಯಾಟಗರಿ, ಈ ಡಿ ಕ್ಯಾಟಗರಿನ ಕಡಿಮೆ ಹಿಂದುಳಿದ ಜಾತಿಗಳು ಅಂತ ಗುರುತಿಸಿದ್ದಾರೆ. ಇವ್ರು ಯಾರಪ್ಪ ಅಂತಂದ್ರೆ ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಇತ್ಯಾದಿ ಜಾತಿಗಳು. ಇವ್ರ ಜನಸಂಖ್ಯೆ ಎಷ್ಟಿದೆ ಅಂದ್ರೆ ಇಪ್ಪತ್ತೆಂಟು ಲಕ್ಷದ ಮೂವತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೊಂಬತ್ತಿದೆ. ಇವ್ರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ನಿಗದಿಪಡಿಸಿದೆ. ಇನ್ನು ಈ ಕ್ಯಾಟಗರಿ, ಈ ಕ್ಯಾಟಗರಿ ಏನು ಅಂತಂದ್ರೆ ಮೂಲ ಜಾತಿ ನಮೂದಿಸದ ಜಾತಿಗಳು. ನಮ್ಮ ಮೂಲ ಜಾತಿ ಏನು ಅನ್ನೋದನ್ನ ನಮೂದಿಸದೇ ಇರತಕ್ಕಂಥ ಜಾತಿಗಳು ಮೂರು: ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ. ಇವರ ಜನಸಂಖ್ಯೆ ಎಷ್ಟಿದೆ ಅಂತಂದ್ರೆ ಈ ಸರ್ವೆನಲ್ಲಿ ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ನಾಲ್ಕು. ಇವ್ರಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ನಿಗದಿಪಡಿಸಿದ್ದಾರೆ.
ನಿಗದಿಪಡಿಸಿ ಈಗ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ವರದಿ ಕೊಡ್ತಾ ಇದ್ದಂಗೆನೆ ಎಲ್ಲ ಕಡೆ ಗೊಂದಲ, ಸಂಶಯ, ವಾದ ವಿವಾದ, ಅಪವಾದ ಎಲ್ಲವೂ ಶುರುವಾಗಿದೆ. ಇದು ಯಾಕೆ ಶುರುವಾಗಿದೆ ಅಂತಂದ್ರೆ ಸ್ನೇಹಿತರೆ, ನಿಮಗೆ ಹೇಳ್ತೀನಿ. ಕ್ಯಾಟಗರಿ ಸಿ ನಲ್ಲಿ ಇರ್ಬೇಕಾಗಿದ್ದಂತಹ ಕೆಲವು ಜಾತಿಗಳನ್ನ ಎ ಕ್ಯಾಟಗರಿಗೆ ಸೇರಿಸ್ಬಿಟ್ಟಿದ್ದಾರೆ. ಎ ಕ್ಯಾಟಗರಿನಲ್ಲಿ ಇದ್ದಾರೆ. ಅದು ಯಾವ ಕಾರಣಕ್ಕೆ ಸೇರಿಸಿದ್ದಾರೆ ಅನ್ನೋದನ್ನ ಆಯೋಗ ಹೇಳ್ಬೇಕಾಗ್ತದೆ. ಆಯೋಗದ ವರದಿಯಲ್ಲಿ ಏನಿದೆ ಅದನ್ನ ನಾನು ಹೇಳ್ತೀನಿ. ಪ್ರವರ್ಗ ಎನಲ್ಲಿ ಪ್ರವರ್ಗ ಎಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ನಿಗದಿಪಡಿಸಿದ್ದಾರೆ. ಅವ್ರನ್ನ ಅಲೆಮಾರಿ, ಅರೆ ಅಲೆಮಾರಿ ಜಾತಿಗಳು ಅಂತ ಐವತ್ತೊಂಬತ್ತು ಜಾತಿಗಳನ್ನ ಗುರುತಿಸಿದ್ದಾರೆ. ಇದರಲ್ಲಿ ಏನಾಗಿದೆ, ಈ ಪ್ರವರ್ಗ ಎನಲ್ಲಿರುವಂತಹ ಐವತ್ತೊಂಬತ್ತು ಜಾತಿಗಳ ಕ್ರಮ ಸಂಖ್ಯೆ ಹದಿನೇಳು. ಈ ಕ್ರಮ ಸಂಖ್ಯೆ ಹದಿನೇಳರಲ್ಲಿ ಚನ್ನದಾಸರ್, ಹೊಲೆಯ ದಾಸರ್ ಅಂತ ಒಂದು ಕಮ್ಯುನಿಟಿ, ಎರಡು ಕಮ್ಯುನಿಟಿಗಳು. ಇವರು ಸಾಮಾಜಿಕವಾಗಿ ಹೊಲೆಯ ಸಂಬಂಧಿತ ಜಾತಿಗಳು. ಇವರನ್ನ ಅಲೆಮಾರಿ, ಅರೆ ಅಲೆಮಾರಿ ಗುಂಪಿಗೆ ಸೇರಿಸಿದ್ದಾರೆ. ಇವ್ರ ಸಂಖ್ಯೆ ಎಷ್ಟಿದೆ ಅಂದ್ರೆ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತೈದು. ಕ್ರಮ ಸಂಖ್ಯೆ ಇಪ್ಪತ್ತೆಂಟು, ಕ್ಯಾಟಗರಿ ಒಂದರ ಐವತ್ತೊಂಬತ್ತು ಜಾತಿಗಳ ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿ ಹೊಲಾರ್, ವಲ್ಹಾರ್ ಅಂತ ಇವರನ್ನು ಕೂಡ ಕ್ಯಾಟಗರಿ ಒನ್ಗೆ ಸೇರಿಸಿದ್ದಾರೆ. ಇವರ ಸಂಖ್ಯೆ ಎಷ್ಟಿದೆ ಅಂದ್ರೆ ಹನ್ನೊಂದು ಸಾವಿರದ ಇನ್ನೂರ ನಲವತ್ತೊಂಬತ್ತಿದೆ. ಕ್ರಮ ಸಂಖ್ಯೆ ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತರಲ್ಲಿ ಹೊಲೆಯ ದಾಸರಿ ಇವರನ್ನ ಕ್ಯಾಟಗರಿ ಒನ್ಗೆ ಸೇರಿಸಿದ್ದಾರೆ. ಇವ್ರ ಜನಸಂಖ್ಯೆ ಎಷ್ಟಿದೆ ಅಂದ್ರೆ ಮೂರು ಸಾವಿರದ ಅರವತ್ಮೂರು. ಕ್ರಮ ಸಂಖ್ಯೆ ನಲವತ್ತರಲ್ಲಿ ಮಾಲದಾಸರಿ, ಮಾಲ ಅನ್ನೋ ಜಾತಿ ಹೊಲೆಯ ಅನ್ನೋ ಜಾತಿಗೆ ಸಮಾನಾಂತರ ಜಾತಿ. ಈ ಮಾಲದಾಸರಿ ಎಂಟು ಸಾವಿರದ ಆರುನೂರ ಮೂವತ್ತೆಂಟು ಸಂಖ್ಯೆ ಇದೆ. ಇವರನ್ನು ಕೂಡ ಕ್ಯಾಟಗರಿ ಒನ್ ಅಲ್ಲಿ ಸೇರಿಸಿದ್ದಾರೆ. ಈ ಹೊಲೆಯ ಸಂಬಂಧಿತ ಜಾತಿಗಳ ವಾದ ಏನು ಅಂತಂದ್ರೆ, ನಮ್ಮ ಗುಂಪಿನಲ್ಲಿ ಸೇರಿಸಿ ನಮ್ಮ ಸಂಖ್ಯೆಗೆ ಇವ್ರನ್ನ ಸೇರಿಸಬೇಕಾಗಿದ್ದನ್ನ ಇಲ್ಲಿಗೆ ಯಾಕೆ ಸೇರಿಸಿದ್ರು ಅನ್ನೋದು ಇವರ ಸಂಶಯ. ಎಷ್ಟಾಗುತ್ತೆ ಪ್ರವರ್ಗ ಒಂದರಲ್ಲೇ ಸಂಖ್ಯೆ ಇದೆ. ಇನ್ನು ಪ್ರವರ್ಗ ಬಿ, ಇದು ಮಾದಿಗ ಸಂಬಂಧಿತ ಜಾತಿಗಳ ಮಧ್ಯದಲ್ಲಿ ಕ್ರಮ ಸಂಖ್ಯೆ ಹದಿನಾರು ಪರಯನ್ ಪರಯ ಅನ್ನೋ ಜಾತಿನ ಅಲ್ಲಿಗೆ ಸೇರಿಸಿದ್ದಾರೆ.
ಇವ್ರ ಜನಸಂಖ್ಯೆ ಎಷ್ಟಿದೆ ಅಂದ್ರೆ ಒಂದು ಲಕ್ಷದ ಅರವತ್ತೊಂದು ಸಾವಿರದ ನೂರ ಅರವತ್ನಾಲ್ಕಿದೆ. ಇಷ್ಟೊಂದು ದೊಡ್ಡ ಸಂಖ್ಯೆಯ ಹೊಲೆಯ ಸಂಬಂಧಿತ ಜಾತಿಯನ್ನ ನೀವು ಮಾದಿಗ ಸಂಬಂಧಿತ ಜಾತಿ ಒಳಗಡೆ ಯಾಕೆ ಸೇರಿಸಿದ್ರಿ ಅನ್ನೋದು ಇವರ ವಾದ. ಇನ್ನು ಪ್ರವರ್ಗ ಇ, ಸದಾಶಿವ ಆಯೋಗ ನಾಲ್ಕು ಕ್ಯಾಟಗರಿಗೆ ರಿಸರ್ವೇಶನ್ ಕೊಡಬೇಕು ಅಂತ ರೆಕಮೆಂಡ್ ಮಾಡಿದ್ದು. ಬಿಜೆಪಿ ಸರ್ಕಾರ ಇದ್ದಾಗ, ನಮ್ಮ ಸರ್ಕಾರ ಇದ್ದಾಗ ಜಸ್ಟಿಸ್ ಈ ಮಾಧುಸ್ವಾಮಿಯವರ, ಕಾನೂನು ಸಚಿವರಾದಂಥ ಮಾಧುಸ್ವಾಮಿಯವರ ನೇತೃತ್ವದ ಕ್ಯಾಬಿನೆಟ್ ಸಬ್ ಕಮಿಟಿ ನಾಲ್ಕು ಕ್ಯಾಟಗರಿಯನ್ನ ಮಾಡಿತ್ತು. ಜಸ್ಟಿಸ್ ನಾಗಮೋಹನ್ ದಾಸ್ ಸಮಿತಿ ಐದು ಕ್ಯಾಟಗರಿಯನ್ನ ಮಾಡಿದ್ದಾರೆ. ಈ ಐದನೇ ಕ್ಯಾಟಗರಿ ಯಾರು ಅಂತಂದ್ರೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ. ಇವ್ರನ್ನ ಐದನೇ ಕ್ಯಾಟಗರಿಗೆ ಸೇರಿಸಿದ್ದಾರೆ. ಇವ್ರ ಜನಸಂಖ್ಯೆ ಎಷ್ಟಿದೆ ಅಂದ್ರೆ ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ನಾಲ್ಕು. ಸೊ ಪ್ರವರ್ಗ ಒಂದಲ್ಲಿ ಒಂದರಲ್ಲಿರ್ತಕ್ಕಂಥ ಒಂದು ಲಕ್ಷ ಚಿಲ್ಲರೆ ಜನಸಂಖ್ಯೆ ಇರ್ತಕ್ಕಂಥ ನಾಲ್ಕು ಗುಂಪುಗಳು, ಪ್ರವರ್ಗ ಬಿ ನಲ್ಲಿರ್ತಕ್ಕಂಥ ಪರೆಯ ಪರೆಯನ್ ಸಂಖ್ಯೆ ಒಂದು ಲಕ್ಷದ ಅರವತ್ತೊಂದು ಸಾವಿರ ಚಿಲ್ಲರೆ, ಪ್ರವರ್ಗ ಇ ನಲ್ಲಿರ್ತಕ್ಕಂಥ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಇವರು ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ನಾಲ್ಕು. ಈ ಮೂರನ್ನ ಕೂಡಿದ್ರೆ ಏಳು ಲಕ್ಷದ ಮೂವತ್ತೆಂಟು ಸಾವಿರದ ಆರ್ನೂರ ತೊಂಬತ್ಮೂರು ಆಗುತ್ತೆ. ನಮ್ಮ ಆರ್ಗ್ಯುಮೆಂಟ್ ಏನು ಅಂತಂದ್ರೆ, ನಮ್ಮ ಸಮಾಜದ ಆರ್ಗ್ಯುಮೆಂಟ್ ಏನು ಅಂತಂದ್ರೆ, ಇಷ್ಟು ಜನಸಂಖ್ಯೆ ಹೊಲೆಯ ಸಂಬಂಧಿತ ಜಾತಿಗಳ ಜೊತೆ ಇರಬೇಕಾಗಿತ್ತು. ಇದ್ದಿದ್ರೆ ನಮ್ಮ ಸಂಖ್ಯೆ ವರದಿನಲ್ಲಿ ತೋರಿಸಿರೋದು ಮೂವತ್ತು ಲಕ್ಷದ ಎಂಟು ಸಾವಿರದ ಆರುನೂರ ಮೂವತ್ಮೂರು. ಅವ್ರಿಗೆ ಏಳು ಲಕ್ಷದ ಮೂವತ್ತೆಂಟು ಸಾವಿರನ ಸೇರಿಸಿದ್ರೆ ನಮ್ಮ ಜನಸಂಖ್ಯೆ ಮೂವತ್ತೇಳು ಸಾವಿರದ ಮೂವತ್ತೇಳು ಲಕ್ಷದ ನಲವತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತಾರು ಆಗುತ್ತೆ. ಮಾದಿಗ ಸಮಾಜಕ್ಕೆ ಆರು ಪರ್ಸೆಂಟ್ ಮೀಸಲಾತಿಯನ್ನ ಸದಾಶಿವ ಆಯೋಗ ಕೂಡ ರೆಕಮೆಂಡ್ ಮಾಡಿದ್ರು, ಮಾಧುಸ್ವಾಮಿ ಆಯೋಗ ಕೂಡ ರೆಕಮೆಂಡ್ ಮಾಡಿದ್ರು. ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಆರು ಪರ್ಸೆಂಟ್ ನ ರೆಕಮೆಂಡ್ ಮಾಡಿದ್ದಾರೆ, ಅಷ್ಟನ್ನ ಕೊಡಬಹುದು ಅವರು. ಇದರಲ್ಲಿ ಗೊಂದಲನೇ ಬೇಡ. ನನ್ನ ಆರ್ಗ್ಯುಮೆಂಟು ಮತ್ತು ನನ್ನ ಸಮಾಜನೂ ಹಂಗೆ ಕೇಳ್ತಾ ಇದೆ. ಅಲ್ಲೊಬ್ರು ಇಲ್ಲೊಬ್ರು ವಿರೋಧ ಮಾತಾಡಿದ್ರೆ ಅದು ಸಮಾಜದ ಮಾತಾಗಲ್ಲ. ಸೊ ಅವ್ರಿಗೆ ಆರು ಪರ್ಸೆಂಟ್ ಕೊಟ್ಟಿರೋದಕ್ಕೆ ನಮ್ದೇನೂ ಅಭ್ಯಂತರ ಇಲ್ಲ. ಆದ್ರೆ ಅವ್ರಿಗಿಂತ ಜನಸಂಖ್ಯೆ ಜಾಸ್ತಿ ಇರುವಂತ ನಮಗೆ ಐದು ಪರ್ಸೆಂಟ್ ಯಾಕೆ ಕೊಟ್ಟಿದ್ದೀರಿ? ಇದು ಇವ್ರ ಆರ್ಗ್ಯುಮೆಂಟ್.
ಅದಕ್ಕೆ ಈ ಮೂವತ್ತೇಳು ಎರಡು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತು ಹೆಚ್ಚುವರಿ ಜನಸಂಖ್ಯೆ ಇರೋರಿಗೆ ಕಡಿಮೆ ರಿಸರ್ವೇಶನ್ ಕೊಟ್ಟು ನಮಗಿಂತ ಕಡಿಮೆ ಇರೋರಿಗೆ ಆರು ಪರ್ಸೆಂಟ್ ಕೊಟ್ಟಿರೋದು ಇದು ಹೊಲೆಯರ್ಗಾಗಿರ್ತಕ್ಕಂಥ ಅನ್ಯಾಯ ಅನ್ನೋದು ನಮ್ಮ ಆರ್ಗ್ಯುಮೆಂಟ್. ಈ ಆರ್ಗ್ಯುಮೆಂಟ್ ಒಳಗಡೆ ಒಂದು ವಿಚಾರ ಇದೆ. ಏನ್ ವಿಚಾರ ಅಂತಂದ್ರೆ ಸ್ನೇಹಿತರೆ, ನಿಮಗೆ ಹೇಳ್ಬಿಡ್ತೀನಿ. ಈ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಇದಾರಲ್ಲ, ಇವರು ಹೊಲೆಯ ಸಂಬಂಧಿತ ಜಾತಿಗಳು ಅನ್ನೋದು ಹೊಲೆಯರ ಆರ್ಗ್ಯುಮೆಂಟ್. ಇದು ನಿಜನ ಸುಳ್ಳು ಅಂತ ಪರಿಷ್ಕರಣೆ ಮಾಡ್ಬೇಕೀಗ. ಆದಿ ಕರ್ನಾಟಕ ಅಂತ ಬರ್ಸಿರೋರು ಹೊಲೆಯರೋ ಮಾದಿಗರು, ಆದಿ ದ್ರಾವಿಡ ಅಂತ ಬರ್ಸಿರೋರು ಹೊಲೆಯರೋ ಮಾದಿಗರು ಅನ್ನೋದನ್ನ ಪರಿಷ್ಕರಣೆ ಮಾಡಿ ಕೂಡಿ ಕಳೆದು ಆ ಕಡೆ ಈ ಕಡೆ ಸೇರಿಸಿದ್ರೆ ನನಗನ್ಸುತ್ತೆ ಒಂದಲ್ಲಿ ಇವರಿಬ್ರು ಈಕ್ವಲ್ ಆಗಿ ಬರ್ತಾರೆ. ಸೊ ಹಾಗಾಗಿ ಈ ವರದಿ ಇದೆಯಲ್ಲ, ಈ ವರದಿಯನ್ನ ನೀವು ಸ್ವೀಕರಿಸಿದಿರಿ. ಸ್ವೀಕರಿಸಿರೋ ವರದಿಯನ್ನ ಅಂಗೀಕರಿಸಿ ಆದೇಶ ಮಾಡೋದಕ್ಕಿಂತ ಮೊದಲು ಪರಿಷ್ಕರಿಸಿ ಆದೇಶ ಮಾಡಿ ಅನ್ನೋದು ನಮ್ಮ ಆರ್ಗ್ಯುಮೆಂಟ್. ನಾನಿಲ್ಲಿ ಬಹಳ ಸ್ಪಷ್ಟವಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ನಾನು ಅಥವಾ ನನ್ನ ಸಮುದಾಯದ ಯಾರು ಕೂಡ ಒಳ ಮೀಸಲಾತಿಯ ವಿರುದ್ಧ ಅಲ್ಲ. ನಾವು ಒಳ ಮೀಸಲಾತಿಯ ಪರ. ಆದ್ರೆ ಜನಸಂಖ್ಯೆಯನ್ನ, ಜಾತಿಗಳನ್ನ ಅಲ್ಲಿ ಇಲ್ಲಿ ಕೂಡ್ಸಿರೋದ್ರಿಂದ ಸಮಾನಾಂತರ ಜಾತಿ ಒಳಗಡೆ, ಅಂದ್ರೆ ಹೋಮೋಜಿನಿಯಸ್ ನೆಸ್ ಇರುವಂತ ಕಮ್ಯುನಿಟಿಗಳನ್ನ ಒಂದ್ ಕಡೆ ಸೇರಿಸಿ ಇಡೀ ಮೀಸಲಾತಿಯನ್ನ ಪರಿಷ್ಕರಣೆ ಮಾಡಿ ಹೊಲೆಯರ್ಗೆ ಏನು ವ್ಯತ್ಯಾಸ ಆಗಿದೆ ಅದನ್ನ ಸರಿಪಡಿಸಿ ಆದೇಶ ಹೊರಡಿಸ್ಬೇಕು ಅಂತ. ಹದಿನೈದು ಹದಿನಾರನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಒಂದು ವಿಶೇಷ ಸಚಿವ ಸಂಪುಟದ ಸಭೆ ಕರೆದಿದ್ದಾರೆ. ಇವತ್ತು ಹದಿನಾಲ್ಕು, ನಾಳೆ ಹದಿನೈದು. ಈ ಎರಡೂ ದಿನ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು, ಉನ್ನತ ಮಟ್ಟದ ಅಧಿಕಾರಿ, principal secretary, additional chief secretary, commissioner, ಜೊತೆಗೆ ನಾಗಮೋಹನ್ ದಾಸ್ ಅವರ ಆಯೋಗದ ಜೊತೆ ಕೆಲಸ ಮಾಡಿರೋ ಅಧಿಕಾರಿಗಳು, ಇವರು ಇಷ್ಟು ಜನ ಚೀಫ್ ಸೆಕ್ರೆಟರಿ ನೇತೃತ್ವದಲ್ಲಿ ಕೂತ್ಕೊಂಡು ಇದು ಏನು ವ್ಯತ್ಯಾಸ ಆಗಿದೆ ಅದನ್ನ ಪರಿಷ್ಕರಣೆ ಮಾಡಿ ಆದೇಶವನ್ನು ಹೊರಡಿಸಬೇಕು. ಈ ವರದಿಯನ್ನ ಯಾವ ಕಾರಣಕ್ಕೂ ಸರ್ಕಾರ ತಿರಸ್ಕರಿಸಬಾರ್ದು. ಯಾಕೆಂದ್ರೆ ಇದನ್ನ ತಿರಸ್ಕರಿಸಿದ್ರೆ ಸಮುದಾಯಗಳ ನಡುವೆ ಇರುವಂತಹ ಒಳ ಸಂಘರ್ಷ ಇದೆಯಲ್ಲ, ಹೊರ ಸಂಘರ್ಷ ನಡೀತಾ ಇದೆ ಈಗ, ಅದು ಒಳ ಸಂಘರ್ಷವಾಗಿ ಪರಿವರ್ತನೆ ಆದ್ರೆ ಅಸ್ಪೃಶ್ಯ ಸಮುದಾಯದಲ್ಲಿರ್ತಕ್ಕಂಥ ಎರಡು ಸೋದರ ಸಮುದಾಯಗಳು ಬೀದಿಲಿ ನಿಂತ್ಕೊಳ್ಳೋ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ಅದಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡ್ಕೂಡ್ದು. ಸೊ ಅಧಿಕಾರಿಗಳನ್ನ ಕೂರಿಸಿ ಜವಾಬ್ದಾರಿ ಕೊಡಿ. ಎರಡು ದಿನದಲ್ಲಿ ಎಲ್ಲವೂ ಡಿಜಿಟಲೈಸ್ ಆಗಿದೆ, ಪರಿಷ್ಕರಣೆ ಮಾಡಿ ಹೊಲೆಯ ಸಂಬಂಧಿತ ಜಾತಿಗಳು ಯಾಕೆ ಬೇರೆ ಗುಂಪಿಗೆ ಸೇರಿದ್ರು ಅನ್ನೋದನ್ನೆಲ್ಲ ಪರಿಶೀಲನೆ ಮಾಡಿ, ಹೊಲೆಯರಿಗೂ ಅನ್ಯಾಯ ಆಗದೆ ಇರೋ ರೀತಿ, ಮಾದಿಗರಿಗೂ ಅನ್ಯಾಯ ಆಗದೆ ಇರೋ ರೀತಿ ನೀವು ಆದೇಶವನ್ನು ಹೊರಡಿಸಬೇಕು. ಇದರಲ್ಲಿ ನಾನು ಆದಿ ದ್ರಾವಿಡ ಆದಿ ಕರ್ನಾಟಕ ಇದೆಯಲ್ಲ, ಇದರಲ್ಲಿ ಯಾರು ಬರ್ಸಿರೋರು ಇವರು, ಈ ವರದಿನಲ್ಲಿ ಒಂದು ಸತ್ಯ ಇದೆ, ಒಂದು ವಿಚಾರ ಇದೆ, ಅದನ್ನ ನಿಮ್ ಜೊತೆ ನಿಮ್ ನಿಮ್ಗೆ ಓದಿ ಹೇಳ್ಬಿಡ್ತೀನಿ.
ಸರ್, ಇದು ಯಾರಿಗ ಅನ್ಯಾಯ ಆಗಿದೆ ಅಂತ ಇದು ಪ್ರಮುಖವಾಗಿ ವಲಯ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳ್ತಾರೆ.
ಆ ವಲಯ ಸಮುದಾಯಕ್ಕೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಸಿಕ್ಕಿಲ್ಲ ಅಂತ ಸಿಕ್ಕಿಲ್ಲ ಅಂತ ಇಲ್ಲಿ
ಅನುಗುಣವಾಗಿ. ಸರಿ ಸರ್.
ಮಾಡ್ತೀನಿ
ಏನಾಗಿದೆ ನೋಡಿ, ಓದ್ತೀನಿ.
ಮಾಡ್ತೀನಿ.
ಕರ್ನಾಟಕದಲ್ಲಿರುವ ಪರಿಶಿಷ್ಟ ಜಾತಿಯ ಜನರ ಜನರ ಪೈಕಿ ಕೆಲವರು ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಎಂದು ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡು ಮೀಸಲಾತಿಯನ್ನು ಅನುಭವಿಸಿಕೊಂಡು ಬರುತ್ತಿದ್ದಾರೆ. ಕೆಲವರಿಗೆ ತಮ್ಮ ಮೂಲ ಜಾತಿ ಯಾವುದೆಂದು ತಿಳಿದಿದೆ. ಉದಾಹರಣೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ಮನ್ಸ, ಕೊಡಗು ಮತ್ತು ದಕ್ಷಿಣ ಕನ್ನಡದಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಕೆಂಬಟ್ಟಿ, ಮೇರ, ಮಾದಿಗ ದಾಸರಿ, ಈ ನಾಲ್ಕು ಇತ್ಯಾದಿ ಅಂತ ಹೇಳಿದ್ದಾರೆ. ಇವರ ಮೂಲ ಹೆಸರು ಪರಿಶಿಷ್ಟ ಜಾತಿಗಳ ಪಟ್ಟಿಯಲ್ಲಿಲ್ಲ. ನೂರೊಂದು ಪಟ್ಟಿ, ನೂರೊಂದು ಜಾತಿಗಳ ಪಟ್ಟಿ ಇದೆಯಲ್ಲ, ಆ ಪಟ್ಟಿನಲ್ಲಿ ಇವ್ರಿಗಿಲ್ಲ, ಇವ್ರ ಜಾತಿ ಹೆಸರಿಲ್ಲ. ಅದಕ್ಕೆ ಇವ್ರು ಏನ್ ಮಾಡ್ತಾ ಇದ್ದಾರೆ, ಆದಿ ದ್ರಾವಿಡ ಅಂತ ತಗೋತಾ ಇದ್ದಾರೆ. ಇದರಲ್ಲಿ ಮಾದಿಗ ದಾಸರಿ ಬಿಟ್ರೆ ಮನ್ಸ ಹೊಲೆಯ ಸಂಬಂಧಿತ ಜಾತಿಗಳು, ಬಲಗೈ ಗುಂಪು, ಕೆಂಬಟ್ಟಿ, ಕೆಂಬಟ್ಟಿಗಳನ್ನ ಕೊಡಗಿನಲ್ಲಿ ಕೆಂಬಟ್ಟಿ ಹೊಲೆಯರು ಅಂತ ಕರೀತಾರೆ. ಮೇರ ಇವರು ಕೂಡ ಹೊಲೆಯ ಸಂಬಂಧಿತ ಜಾತಿಗಳು. ಸೊ ಹಾಗಾಗಿ ಇದು ಇದಲ್ಲದೆ ಮಾದಿಗರು ಯಾರಾದ್ರೂ ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ಬರ್ಸಿದಾರ, ಅದು ಪರಿಷ್ಕರಣೆ ಆಗ್ಲಿ, ಬೈಫರ್ಕೇಟ್ ಮಾಡ್ಲಿ, ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನ ಜಾಸ್ತಿ ಮಾಡ್ಲಿ. ನನ್ನ ಈ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿಗಳನ್ನ ನೋಡಿದ್ರೆ ಇಲ್ಲಿ ಇಲ್ಲಿ ಮಾಹಿತಿ ಇದೆ. ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿಗಳು ಯಾರು ಜಾಸ್ತಿ ಇದೆ, ಯಾರು ಕಡಿಮೆ ಇದೆ ಅಂತ ಮಾಡಿದ್ದಾರೆ. ಇಲ್ಲಿ ಜಿಸ್ಟ್ ಏನು ಅಂದ್ರೆ ನಿಮ್ಗೆ ಹೇಳ್ತೀನಿ, ಮಾದಿಗರಿಗಿಂತ ಮಾದಿಗ ಸಂಬಂಧಿತ ಜಾತಿಗಳಿಗಿಂತ ಹೊಲೆಯ ಸಂಬಂಧಿತ ಜಾತಿಗಳು ಶೈಕ್ಷಣಿಕವಾಗಿ ಮೇಲ್ಗೈ ಸಾಧಿಸಿದ್ದಾರೆ. ಮಾದಿಗ ಸಂಬಂಧಿತ ಜಾತಿಗಳಲ್ಲಿ ಡ್ರಾಪ್ ಔಟ್ಸ್ ಇದೆಯಲ್ಲ, ಅದು ಜಾಸ್ತಿ ಇದೆ. ಹೊಲೆಯ ಸಂಬಂಧಿತ ಜಾತಿಗಳಲ್ಲಿ ಡ್ರಾಪ್ ಔಟ್ಸ್ ಕಡಿಮೆ ಇದೆ, ಶಾಲೆ ಬಿಟ್ಟವರು ಕಡಿಮೆ ಇದೆ. ಹೊಲೆಯರಲ್ಲಿ ಗ್ರಾಜುಯೇಟ್ಸ್ ಜಾಸ್ತಿ ಇದ್ದಾರೆ, ಮಾದಿಗರಲ್ಲಿ ಕಡಿಮೆ ಇದೆ. ಹೊಲೆಯರಲ್ಲಿ ಸರ್ಕಾರಿ ಉದ್ಯೋಗದಲ್ಲಿರೋರು ಜಾಸ್ತಿ ಇದ್ದಾರೆ, ಮಾದಿಗರಲ್ಲಿ ಕಡಿಮೆ ಇದೆ. ಹೊಲೆಯರಲ್ಲಿ ಭೂಮಿ ಹೊಂದಿರತಕ್ಕಂಥ ಕುಟುಂಬಗಳು ಜಾಸ್ತಿ ಇದೆ, ಮಾದಿಗರಲ್ಲಿ ಕಡಿಮೆ ಇದೆ. ಆದ್ರೆ ಹೊಲೆಯ ಮಾದಿಗ ಇಬ್ರು ಕೂಡ ಸಾಮಾಜಿಕವಾಗಿ ಅಸ್ಪೃಶ್ಯರು. ಇವ್ರ ಇವ್ರ ಮೇಲೆ ಇವತ್ತೂ ಕೂಡ ಅಸ್ಪೃಶ್ಯತೆ ಜಾರಿಯಲ್ಲಿರ್ತಕ್ಕಂಥದ್ದು ದುರಂತ. ಇದನ್ನ ಸರಿಪಡಿಸ್ಲಿಕ್ಕೆ ಸರ್ಕಾರ ತೀವ್ರವಾಗಿ ಕಾರ್ಯರೂಪಿಸಬೇಕು ಅಂತ ಹೇಳಿ ವರದಿನಲ್ಲಿ ಹೇಳಿದ್ದಾರೆ. ಸೊ ಈ ಮಾನದಂಡ ನೀವು ಪರಿಶೀಲನೆ ಮಾಡೋದಾದ್ರೆ ಶೈಕ್ಷಣಿಕವಾಗಿ ಹೊಲೆಯರು ಮುಂದೆ ಇದ್ದಾರೆ ಯಾಕೆ? ಈ ಹೊಲೆಯರು ಎಲ್ಲೆಲ್ಲಿದ್ದಾರೆ ಅನ್ನೋ ಜಿಲ್ಲೆಗಳ ಹೆಸರು ಹೇಳ್ಬಿಟ್ರೆ ಇದು ಯಾಕೆ ಅಂತ ನಿಮ್ಗೆ ಅರ್ಥ ಆಗ್ಬಿಡ್ತದೆ.
ಬರ್ತಾ ಇಲ್ವಾ?
ಮೈಸೂರು ಸಂಸ್ಥಾನದ ಮೈಸೂರು, ಚಾಮರಾಜನಗರ, ಮಂಡ್ಯ, ಕೋಲಾರ, ಬೆಂಗಳೂರು ಸೌತ್, ರಾಮನಗರ, ಕಲಬುರಗಿ, ಬೀದರ್, ವಿಜಯಪುರ, ಹಾಸನ, ಚಿಕ್ಕಮಗಳೂರು, ಇಲ್ಲಿ ಹೊಲೆಯರ ಸಂಖ್ಯೆ ಜಾಸ್ತಿ ಇದೆ. ಈ ಮೈಸೂರು ಸಂಸ್ಥಾನದ ಜಿಲ್ಲೆಗಳಲ್ಲಿ ಇವರು ಶಿಕ್ಷಣದಲ್ಲಿ ಮುಂದಿದ್ದಾರೆ. ಯಾಕೆ ಅಂತಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ, ಇಪ್ಪತ್ತಾಕೆ ಇನ್ನೂ ಹಿಂದೆ ಹೋದ್ರೆ ಹತ್ತು ಹನ್ನೆರಡು ಆ ದಶಕದಲ್ಲೇನೆ ಮೈಸೂರು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಅಸ್ಪೃಶ್ಯರ ಶಿಕ್ಷಣಕ್ಕೆ ವಿಶೇಷ ಆದ್ಯತೆ ಕೊಟ್ಟು ಎಂಟುನೂರು ಶಾಲೆಗಳನ್ನ ಅಸ್ಪೃಶ್ಯರಿಗೋಸ್ಕರ ತೆಗೆದಿದ್ದಾರೆ. ಗೌಡ್ರು ಪಟೇಲ್ರ ಮನೆಯಲ್ಲಿ ಜೀತ ಮಾಡ್ಕೊಂಡಿದ್ದಂತ ಇವರು ಶಿಕ್ಷಣ ಸಂಸ್ಥೆಗಳನ್ನ ತೆರೆದಾಗ ಇವ್ರ ಮಕ್ಕಳನ್ನ ಶಾಲೆಗೆ ಸೇರಿಸಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಮೀಸಲಾತಿ ಬಂತು ನಮ್ಮ ಸಂಸ್ಥಾನದಲ್ಲಿ. ಒಂದಷ್ಟು ವಿದ್ಯಾಭ್ಯಾಸ ಪಡ್ಕೊಂಡಿದ್ದವರು ಉದ್ಯೋಗನ ಪಡ್ಕೊಂಡ್ರು. ಸಾವಿರದ ಒಂಬೈನೂರ ಐವತ್ತಕ್ಕೆ ಸಂವಿಧಾನಬದ್ಧವಾದಂತಹ ಮೀಸಲಾತಿ ಜಾರಿಯಾದಾಗ ಅದರ ಅಡ್ವಾಂಟೇಜ್ ಪಡ್ಕೊಳ್ಳಿಕ್ಕೆ ಹೊಲೆಯರಿಗೆ ಸಾಧ್ಯ ಆಯಿತು. ಹೊಲೆಯರು ಮತ್ತು ಹೊಲೆಯ ಸಂಬಂಧಿತ ಜಾತಿಗಳಿಗೆ ಅದು ಸಾಧ್ಯ ಆಯಿತು. ಹಾಗಾಗಿ ಶಿಕ್ಷಣದಲ್ಲಿ ಮುಂದೆ ಇದ್ದಾರೆ. ಅದರ ಒಂದು ರಾಂಗ್ ಪರ್ಸೆಪ್ಷನ್ ಏನಿದೆ ಅಂತಂದ್ರೆ, ತಪ್ಪು ಗ್ರಹಿಕೆ ಏನಿದೆ ಅಂತಂದ್ರೆ, ಮಾದಿಗರನ್ನ ತುಳಿದು ಹೊಲೆಯರು ಮೇಲಕ್ಕೆ ಬಂದಿದ್ದಾರೆ ಅನ್ನುವಂತ ಒಂದು ರಾಂಗ್ ಪರ್ಸೆಪ್ಷನ್ ಇದೆ. ಅದೊಂದು ರಾಂಗ್ ನೆರೇಟಿವ್ ಸೆಟ್ ಮಾಡಿದ್ದಾರೆ. ಹಂಗಾಗಿಲ್ಲ. ಸಹಜವಾಗಿ ಶಿಕ್ಷಣ ಸಂಸ್ಥೆಗಳಿಗೆ ಸೇರ್ಕೊಳ್ಳಿಕ್ಕೆ ಇವ್ರಿಗೆ ಅವಕಾಶ ಸಿಕ್ತು, ಸೇರ್ಕೊಂಡ್ರು. ಮೀಸಲಾತಿ ಬಂತು, ಉದ್ಯೋಗ ಸಿಕ್ತು. ಭೂಮಿ ಹೆಂಗ್ ಸಿಕ್ತು ಅಂತಂದ್ರೆ, ಇವರು ಜೀತಗಾರ ಕೆಲಸ ಮಾಡ್ತಿದ್ದಂತ ಜಾತಿ.
ಮೈಸೂರು ಮಹಾರಾಜರ ಕಾಲದಲ್ಲಿ ಅಥವಾ ಆ ಕಡೆ ಬೆಳಗಾಂ, ಬಿಜಾಪುರ, ಬಾಗಲಕೋಟೆ ಈ ಭಾಗದಲ್ಲಿ ಶಾಹು ಮಹಾರಾಜರು, ಶಿವಾಜಿ ಮಹಾರಾಜರು ರಾಜ್ಯಭಾರ ಮಾಡ್ತಿದ್ರು. ಅಲ್ಲಿಯೂ ಕೂಡ ಭೂ ಸುಧಾರಣೆ ಕಾಯ್ದೆಗಳು ಬಂತು, ಇಲ್ಲೂ ಭೂ ಸುಧಾರಣೆ ಕಾಯ್ದೆಗಳು ಬಂತು. ಹಾಗಾಗಿ ಅವ್ರಿಗೆ ಭೂಮಿ ಸಿಕ್ತು. ಮಾದಿಗರಿಗೆ ಯಾಕೆ ಈ ಅವಕಾಶಗಳು ಸಿಕ್ಲಿಲ್ಲ ಅಂತ ನೋಡಿದಾಗ, ಮಾದಿಗ ಸಮಾಜ, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಸಮಾಜಗಳು ಒಂದು ಕುಲ ವೃತ್ತಿಯನ್ನ.